Hey hi hello ನಮಸ್ಕಾರ, welcome back to my channel. ಇವತ್ತಿನ ಸ್ಪೆಷಲ್ ಏನಂದರೆ ಕಕ್ಕಡ, ಆಟಿ ಹದಿನೆಂಟು ಅಂತಲೂ ಕೂಡ ಇದನ್ನು ಕರೀತಾರೆ. ಇದು ಸ್ಪೆಷಲ್ ಏನಂದರೆ ಆಟಿ ಹದಿನೆಂಟು ಅಂತ ಕರೆಯೋದಕ್ಕೆ ಇದರಲ್ಲಿ ಹದಿನೆಂಟು ರೀತಿಯ ವಿಶೇಷ ಔಷಧೀಯ ಗುಣಗಳು ಈ ಒಂದು ದಿನದಲ್ಲಿ ಇರುತ್ತೆ ಈ ಸೊಪ್ಪಿನಲ್ಲಿ. ಇನ್ನು ಬೇರೆ ದಿನಗಳಲ್ಲಿ ಈ ಸೊಪ್ಪನ್ನು ನಾವು ಬೇಯಿಸಿ ಮಾಡ್ತೀವಿ ಅಂತ ಹೇಳಿದ್ರೆ ಕಹಿ ಇರುತ್ತಂತೆ. ಇವತ್ತಿನ ದಿನದಲ್ಲಿ ಮಾತ್ರ ಮಾಡಿದಾಗ ಇದು ಚೆನ್ನಾಗಿ ಆಗುತ್ತಂತೆ. ಅಂದರೆ ನಾನು ಯಾ ಬೇರೆ ದಿನಗಳಲ್ಲಿ ಇದನ್ನು ಟ್ರೈ ಮಾಡಿ ನೋಡಿಲ್ಲ, ಬಟ್ ಇದು ಎರಡನೇ ಸಲ ನಾನು ಮಾಡ್ತಾ ಇರೋದು ಈ ಕಡೆ ಮದುವೆಯಾಗಿ ಬಂದ ಮೇಲೆ. ಇದು ನಾನು ಈ ಸಲ payasam ನ ಮಾಡ್ತಾಯಿದ್ದೀನಿ. ನಾನು ಹೋದ ಸಲ ಇದ್ರದ್ದು ಹಲ್ವಾನ ಮಾಡಿದ್ದೆ. ಅದನ್ನು ಚೆನ್ನಾಗಿ ಶೋಧಿಸಿ ತೊಳೆದು ನೀರು ಹಾಕ್ಬಿಟ್ಟು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಅದು ಒಂದು ಆರಿಂದ ಏಳು ವಿಷಲ್ ಆಗಬೇಕು. ಅದಕ್ಕಿಂತ ಮುಂಚೆ ನಾನು ತಲೆಗೆ ಮೆಹಂದಿಯನ್ನು ಹಾಕ್ಕೊಂಡೇ ಇದ್ದೆ. ಸ್ನಾನ ಮಾಡ್ಕೊಂಡು ಬಂದು ಮಾಡೋಣ, ಅಷ್ಟರಲ್ಲಿ ಬೆಂದ್ಕೊಬಿಡಲಿ ಅಂದ್ಬಿಟ್ಟು ಇಟ್ಟಿದ್ದೆ. ಹಾಗೆಯೇ ಇದಕ್ಕೆ ಬೇಕಾಗಿರೋವಂಥದ್ದು ಏಲಕ್ಕಿ. ಏಲಕ್ಕಿ ಘಮ ತುಂಬಾ ಇಂಪಾರ್ಟೆಂಟ್. ಹಾಗೆಯೇ ಕಾಯಿ ತುರಿ ಕೂಡ ಬೇಕಾಗುತ್ತೆ. ಅಲ್ಲಿಂದ ಸ್ನಾನ ಮುಗಿಸ್ಕೊಂಡು ಬಂದು ಬಂದು ನೋಡ್ತಾ ಇದ್ದೀನಿ. ಇವಾಗ ಎಲ್ಲ ಕಂಪ್ಲೀಟಾಗಿ ಬೆಂದು ತುಂಬ ಚೆನ್ನಾಗಿ ಒಳ್ಳೆ ರಸನ ಬಿಟ್ಕೊಂಡಿದೆ. ಇವಾಗ ನಾನು ಇದನ್ನು ಶೋಧಿಸ್ಕೊಳ್ತಾ ಇದ್ದೀನಿ.
ವಾವ್, ಕಲರ್ ಎಷ್ಟು ಚೆನ್ನಾಗಿದೆ.
ಆ್ಯಕ್ಚುಲಿ ಇದು ಕಲರ್ ವೀಡಿಯೋಗೆ ಬೇರೆ ಕಲರ್ ಬರ್ತಿದೆ, ಬಟ್ ರಿಯಲ್ ಆಗಂತೂ ಸಖತ್ತಾಗಿತ್ತು ಕಲರ್.
ಏನು ರಿಚ್ ಆಗೈತೆ ನೋಡಿ ಕಲರು. ಈ ಕಲರ್ ಒಂದು ಬಟ್ಟೆನೂ ಇಲ್ಲ. ವಿಡಿಯೋಗೆ ಬೇರೆ ಕಲರ್ ಬರ್ತಿದೆ ಅಲ್ಲ ಸ್ವಲ್ಪ.
ಲೈಟ್ ಬೀಳ್ತದಲ್ಲ.
ತಗೊಳ್ಳ.
ಅಮೃತ.
ಬೇರೆ ನೀರು ಹಾಕಿದ್ರೆ ಸುಮ್ಮನೆ ಜಾಸ್ತಿ ಆಗುತ್ತೆ. ನನಗೆ ಸಾಕಾಗಷ್ಟು ನೀರೈತೆ, ಅದಕ್ಕೆ ಇದರಲ್ಲೇ ಬೆಲ್ಲ ಕರಗಿಸ್ಕೊಳ್ಳೋಕ್ಕೆ.
ಎಷ್ಟು ಪ್ರೈಸ್ ಮಾಡ್ತಿದ್ಯಾ?
ಒಂದು ಸೈಡ್ ಬೆಲ್ಲದ ಪಾಕಕ್ಕಿಟ್ಟು ಇನ್ನೊಂದು ಸೈಡು ಕಾಯಿ ತುರಿ ಬೇಕು ಇದಕ್ಕೆ. ಹಾಗಾಗಿ ಕಾಯಿ ತುರಿ ಮತ್ತು ಡ್ರೈ ಫ್ರೂಟ್ಸ್ನೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ನಾನಿಲ್ಲಿ ಇದಕ್ಕೆ ಆಯಿಲ್ನ ಹಾಕ್ಕೊಂಡಿಲ್ಲ, ಯಾಕಂದರೆ ಇದು ತುಪ್ಪನೂ ಕೂಡ ಆಯುರ್ವೇದಿಕ್ಕಲ್ಲಿ ಬರುವಂತಹ ಒಂದು ಏನು ಹೇಳ್ತಾರೆ ಗೊತ್ತಾಗ್ತಿಲ್ಲ. ಒಟ್ಟಾರೆ ತುಪ್ಪ, ಮನೆ ತುಪ್ಪ ತುಂಬ ಒಳ್ಳೆಯದಾಗಿರೋದ್ರಿಂದ ನಾನು ಎಣ್ಣೆನ ಯೂಸ್ ಮಾಡ್ತಾಯಿಲ್ಲ, ಬರೀ ತುಪ್ಪನ ಹಾಕಿ ಅದರಲ್ಲಿ ಡ್ರೈ ಫ್ರೂಟ್ಸ್ನ ರೋಸ್ಟ್ ಮಾಡಿ ಎತ್ತಿರಿಸ್ಕೊಂಡು, ಜೊತೆಗೆ ಅದ್ರ ಜೊತೆಗೆ ನಾನು ಒಂದು ಕಪ್ಪು ಏನು ಹೇಳ್ತಾರೆ ಕಾಲು ಕೆ ಜಿಯಷ್ಟು ಅಕ್ಕಿನ ಹಾಕಿ ಹುರ್ಕೊಂಡೆ. ಮತ್ತು ಅದರೊಳಗಡೆಗೆ ನಾನು ಬೇರೆ ನೀರನ್ನು ಹಾಕಿಲ್ಲ, ಮತ್ತು ಬೇಯಿಸ್ಕೊಂಡು ಇಟ್ಕೊಂಡಿದ್ದಂಥ ನೀರನ್ನೇ ಹಾಕ್ಬಿಟ್ಟು ವಿಷಲ್ ಕೂಗೋದಕ್ಕೆ ಇಡ್ತಾಯಿದ್ದೀನಿ. ಎರಡರಿಂದ ಮೂರು ವಿಷಲ್ ಹಾಕಬೇಕು, ಯಾಕಂದರೆ ಅದು ತುಂಬ ಮೆತ್ತಗೆ ಬರಬೇಕು. ಹಾಗಾಗಿ
Yummy yummy. Oh my god, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಉಂಟು. ಬೆಲ್ಲದ ಪಾನಕ ಮಾಡಿದ್ವಲ್ಲ, ಆ ನೀರಿದು.
ಅದರೊಳಗಡೆಗೆ ಜಜ್ಜಿಟ್ಕೊಂಡಿದ್ದು ಏಲಕ್ಕಿ ಮತ್ತು ಬೇಯಿಸಿ ಇಟ್ಕೊಂಡಿದ್ದಂಥ ಅನ್ನ ಎಲ್ಲದನ್ನು ಹಾಕಿಬಿಟ್ಟು ಚೆನ್ನಾಗಿ ಸ್ವಲ್ಪ ಮ್ಯಾಶ್ ಆಗೋ ಥರ ತಿರುಗಿಸ್ದೆ. ಅದಾದಮೇಲೆ ಅದಕ್ಕೆ ತುರಿದಿಟ್ಕೊಂಡಿದ್ದ ಕಾಯಿ ತುರಿ, ನಾನು ಇಲ್ಲಿ ಆಲ್ಮೋಸ್ಟ್ ಒಂದು ಕಾಯಿ ಅಷ್ಟೇ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅದೆಲ್ಲ ಹಾಕಿ ಚೆನ್ನಾಗಿ ತಿರುಗಿಸಿ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ಅದಾದಮೇಲೆ ಮತ್ತೆ ಪುನಃ ಇದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದೆಲ್ಲ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಬಿಟ್ಟು ಬೌಲಿಗೆ ಸರ್ವ್ ಮಾಡ್ಕೊಂಡು ತಿಂದರೆ ಆಟಿ ಹದಿನೆಂಟು ರೆಡಿಯಾಗುತ್ತೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅನ್ನೋದನ್ನ ತಿಳಿಸಿ.
Aatif payasa ರೆಡಿಯಾಗಿದೆ, ತಿನ್ನೋಣ. ಸಿಕ್ಕಾಪಟ್ಟೆ ಸುಡ್ತಾ ಇದೆ.
ಬಿಸಿಲಿ ತಿಂದರೆ
ಹ್ಞೂ, ಏನು
ಮಜಾ.
ಹ್ಞೂ ಕಣ್ಣೀರು ಬಂದ್ಬಿಡ್ತು. ಹ್ಞೂ, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಬಂದಿತ್ತು ಆಟಿ ಪಾಯಸ. ನಾನು ಹೇಳಿದ್ನಲ್ವ ಖಾಲಿ ಹೊಟ್ಟೆ ಕುಡಿದ್ರೆ ತುಂಬ ಒಳ್ಳೆಯದು ಅಂತ. ಇದನ್ನು ಹಾಗೆ ತೆಗೆದಿಟ್ಕೊಂಡು ನಾನು ಖಾಲಿ ಹೊಟ್ಟೆಯಲ್ಲಿ ಕೂಡ ಕುಡಿತಾ ಇದ್ದೀನಿ. ನೆಕ್ಸ್ಟ್ ಬೆಳಿಗ್ಗೆ ಸ್ವಲ್ಪ ಬಿಸಿ ಮಾಡ್ಕೊಂಡು ಕುಡಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much for watching my video.